ಗಿಣಿ ಮೂತಿ, ಕೆಂಪು ಬಣ್ಣ. ಅಲ್ಲಲ್ಲಲ್ಲಲ್ಲಲ್ಲಲ್ಲೋ ಅಲ್ಲಲ್ಲಲ್ಲಲ್ಲಲ್ಲಲ್ಲೋ, ಚಿನ್ನು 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 ಚಿನ್ನು.
ನೀವು ತತ್ತೀರಾ, ನೀವು ತತ್ತೀರಾ, ನೀವು ತತ್ತೀರಾ? ಯಾರು ತನ್ನಿ, ತಗೊಳ್ಳೋಕೆ ನಾನು ರೆಡಿ ಇದ್ದೀನಿ. ಆದ್ರೆ ತರೋಕ್ ಮುಂಚೆ ಯಾವ ರೀತಿ ಸಾಕಿದ್ರಲ್ಲ ವಿಡಿಯೋ ಮಾಡಬೇಕು, ನನಗೆ ಫೋನ್ ಮಾಡಿ ಹೇಳ್ಬೇಕು.
ಗೋಣಿ ಚೀಲದಲ್ಲೂ ತುಂಬ್ಕೊ ಬಂದಿದ್ದಾರೆ. ಗೋಣಿ ಚೀಲ ತೆಳ್ಳಗಿರೋದ್ರಿಂದ ಒಳ್ಳೆ ಗಾಳಿ ಆಡ್ತದೆ.
ಎಲ್ಲರಿಗೂ ನಮಸ್ಕಾರ. Shankar Nati Koli Dabha YouTube channel ಪ್ರಿಯ ವೀಕ್ಷಕರಿಗೆ ಸ್ವಾಗತ, ಮತ್ತೊಮ್ಮೆ ಸುಸ್ವಾಗತ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ದಿನಗಳಿಂದ ನಾನು ಎಲ್ಲಿಂದ ಕೋಳಿ ತರ್ತೀನಿ, ಎಷ್ಟು ತರ್ತೀನಿ, ಯಾವ ರೀತಿ ಕೋಳಿ ತರ್ತೀನಿ ನಿಮಗೆ ತೋರಿಸಿಲ್ಲ. ಈಗ ನಾನು ತೋರಿಸ್ತಾ ಇದ್ದೀನಿ Shankar Nati Koli family Dhaba, Ramanagara, Bengaluru, Magadi road, Tavarekere ಹತ್ರ Shankar Nati Koli family garden ಒನಗನಟ್ಟಿಲಿದೆ. ಇವೆರಡು ಹೋಟ್ಲಿಗೆ ಒರಿಜಿನಲ್ ರೀತಿ ನಾಟಿ ಕೋಳಿನ ಎಷ್ಟು ತರ್ತೀನಿ ಎಲ್ಲ ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಒಂದು ಕಿವಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಭೋಜನ ಪ್ರಿಯರಿಗೆ, ನಾಟಿ ಕೋಳಿ ಭೋಜನ ಪ್ರಿಯರಿಗೆ ಒಂದು ಕಿವಿ ಮಾತು, ಮತ್ತೆ ನಮ್ಮ ರೈತ ಬಾಂಧವರಿಗೆ ಒಂದು ಹುಮ್ಮಸ್ ಬರುವಂಥ ವಿಚಾರ ತಿಳಿಸ್ತೀನಿ.
ಕಲರ್ ಕಲರ್ ಕೋಳಿ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜು, ಇವೆಲ್ಲ ನಮ್ಮ ರೈತರು 5 ಕೋಳಿ, 10 ಕೋಳಿ, 20 ಕೋಳಿಯಿಂದ ತಗೊಬರ್ತಾರೆ. ಇದನ್ನೆಲ್ಲ ತಗೊಂಡು ನಾನು ಈ ಥರ ಲಾಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಲಾಟ್ ಮಾಡ್ಕೋತೀನಿ. ಈಗ ನೋಡಿ, ಇದು ಒರಿಜಿನಲ್ ನಾಟಿ ಕೋಳಿಗಳು. ಈಗ ತುಂಬ್ಕೊಳ್ಳೋಕ್ಕೆ ನನ್ನ ಗಾಡಿ ರೆಡಿ ಇದೆ.
ಈಗ ನೀವು ಹುಡುಗರು ನಾಟಿ ಕೋಳಿ ನಾಟಿ ಕೋಳಿ ಅಂತ ತಿಂತಾ ಇದ್ರಲ್ಲ, ಅದೆಲ್ಲ ನಾಟಿ ಕೋಳಿ ಆಗಕ್ಕೆ ಸಾಧ್ಯನೇ ಇಲ್ಲ. ನಾಟಿ ಕೋಳಿ ಬಗೆನೇ ತುಂಬಾ ಇದೆ, ಮುಂದೆ ತಿಳಿಸ್ಕೊಡ್ತೀನಿ. ನಾಟಿ ಕೋಳಿ ರಿಯಾಲಿಟಿ ತಿಳ್ಕೊಬೇಕು, ಆಮೇಲೆ ಊಟ ಮಾಡಬೇಕು. ನಾಟಿ ಕೋಳಿ ಮಹಿಮೆನೇ ಬೇರೆ, ಗೊತ್ತಾ ನಿಮ್ಗೆ?
ಪುಟ್ಟ ಪುಟ್ಟ ಕಾಲು ಹಾಕೊಂಡು ಚೆಂಗ ಚೆಂಗನೆ ಹೋಗ್ತಾ ಇದೆ. ಮೇಕೆ ಮರಿ ಯಾರು ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಇದು ಬಂದು ಹುಂಜ, ಅರಗತ್ತು ನುಂಜ. ನಮ್ಮ ರೈತರುಗಳು ಬಿತ್ತನೆಗೆ ತುಂಬ ಇಷ್ಟಪಡ್ತಾರೆ. ಆ ಸೈಡು ಒಂದಿದೆ, ಅದು ಬಂದು ಅರಗತ್ತು ನುಂಜ. ಈ ಕೋಳಿ ಜಾವಿಗೆ ಕೋಳಿ, ಫೈಟಿಂಗ್ ಕೋಳಿ ಅಂತ ಕರೀತಾರೆ. ಇದ್ರ ಬೆಲೆ ಕಮ್ಮಿ ಅಂದರು 5,000ದಿಂದ 6,000 ಇರುತ್ತೆ. 3 kg ಇರುತ್ತೆ. ಆ ಕತ್ತಂದು ನೋಡಿ ಹೇಗಿದೆ, ಆ ಮಖ ನೋಡಿ ಹೇಗಿದೆ, ಗಿಣಿ ಮೂಕಿ, ಗಿಣಿ ಮೂತಿ, ಕೆಂಪು ಬಣ್ಣ. ಅಲ್ಲಲ್ಲಲ್ಲಲ್ಲಲ್ಲಲ್ಲೋ ಅಲ್ಲಲ್ಲಲ್ಲಲ್ಲಲ್ಲಲ್ಲೋ, ಚಿನ್ನು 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 ಚಿನ್ನು, ಪುಟ್ಟ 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 ಪುಟ್ಟ. ಈ ಕೋಳಿಗಳು ತೂಕ ಮಾಡುವಂಥ ಜಾಗದಲ್ಲಿದೆ. ನಮ್ಮ ರೈತರುಗಳು ತಂದು ಇಲ್ಲಿ ತೂಕ ಮಾಡ್ತಾರೆ. ಇದು ಗೌರ್ಮೆಂಟ್ ಸ್ಕೇಲ್ ಆಗಿರುತ್ತೆ. ರೈತರಿಗೂ ಮೋಸ ಇಲ್ಲ, ತಗೊಳ್ಳೋರ್ಗೂ ಮೋಸ ಇಲ್ಲ. ಇದು ಗೌರ್ಮೆಂಟ್ ಮಾರ್ಕೆಟ್ ಆಗಿದೆ. ಈ ಜಾಗ ಬಂದು ನೀವೇ ನೋಡಿ, ನೀವೇ ನೋಡಿ, ನೀವೇ ನೋಡಿ, ಚಿಕ್ಕಬಳ್ಳಾಪುರ. ಕೋಳಿಗೂ ಸುಖ ಕೊಡಬೇಕು. ಜೋಡಿ ಕೋಳಿ, ಜೋಡಿ ಕೋಳಿ ಅಂದರೆ ಒಂದೇ ಬಣ್ಣ, ಒಂದೇ ಕಲರ್, ಒಂದೇ ಸೈಜು, ಕೆಂಪು ಮೂತಿ, ಜೋಡಿ ಜೋಡಿ ಕೋಳಿ, ಜೋಡಿ ಹುಂಜ.
ಇಂಥ ಹುಂಜಗಳ ಬಿತ್ತನೆಗೆ ಮಾಡಿಕೊಂಡ್ರೆ ಒಳ್ಳೆ ಬಿತ್ತನೆ ಆಗುತ್ತೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಇದು ಸಂತೆ. ಈ ಸಂತೆಯಲ್ಲಿ ನಮ್ಮ ರೈತರು ಈ ರೀತಿ ಸ್ವಲ್ಪ ಸ್ವಲ್ಪ ಕೋಳಿ ತಂದು ಲಾಟ್ ಹಾಕೊಂಡಿರ್ತಾರೆ. ಇದನ್ನೆಲ್ಲ ತಂದು ನಾವು ಹಾಕೋತೀವಿ. ಈ ರೀತಿ ಎಲ್ಲ ತೊಗೊಂಬರ್ತಾರೆ. ಇದು ಒರಿಜಿನಲ್ ನಾಟಿ ಕೋಳಿ ಸಂತೆ. ಈ ಸಂತೆಗೆ ನಾನು ಹೋದರೆ ನಾನು ಹೋಗೋದನ್ನೇ ಕಾಯ್ತಾ ಇರ್ತಾರೆ. ನಮ್ಮ ರೈತರುಗಳಿಗೆ ತುಂಬ ಜನಕ್ಕೆ ನಾನು ಸಾವಿರಾರು ರೂಪಾಯಿ ಕೊಟ್ಟು ಅಡ್ವಾನ್ಸ್ ಕೊಟ್ಟಿರ್ತೀನಿ, ನಮ್ಮ ದಳ್ಳಾಳಿಗೂ ಕೊಟ್ಟಿರ್ತೀನಿ. ಈ ರೀತಿ ಜಾಲರಲ್ಲೂ ತುಂಬ್ಕೊಬರ್ತಾರೆ.
ನಾಟಿ ಕೋಳಿ ಭೋಜನ ಪ್ರಿಯರಿಗೆ ಒಂದು ಕಿವಿ ಮಾತು ಹೇಳ್ತೀನಿ ಅಂತ ಹೇಳಿದೆ, ನಾನು ಈಗ ಹೇಳ್ತಾ ಇದ್ದೀನಿ ನೋಡಿ. ಏನಾಗಿದೆ ಅಂದರೆ ಪರಿಸ್ಥಿತಿ ತುಂಬ ವರ್ಷಗಳಿಂದ ಹೋಟ್ಲುಗಳಲ್ಲಿ ಲೇಯರ್ ಕೋಳಿ ಕೊಟ್ಕೊಂಡು ರೂಢಿಯಾಗಿದೆ. ಯಾಕೆ ಅಂದರೆ ಅದು ತುಂಬ ಮಾಂಸ ಬಿಗಿ ಇರುತ್ತೆ. 18 ತಿಂಗಳಾದಮೇಲೆ ಮೊಟ್ಟೆ ಇಡಲ್ಲ. ಯಾವುದು ಅಂದರೆ ವೈಟ್ ಜುಟ್ಟು ಕೋಳಿ 18 ತಿಂಗಳಾಗಿದೆ, ಏಜ್ ಆಗಿರೋದ್ರಿಂದ ತುಂಬ ಬಲ್ತೋಗಿರುತ್ತೆ ಮಾಂಸ. ನಮ್ಮ ಜನ ಹೇಳ್ತಾರೆ ತುಂಬ ನಾಟಿ ಕೋಳಿ ಬಿಗಿ ಅಂತ. ಆ ಕಾನ್ಸೆಪ್ಟ್ಗೋಸ್ಕರ ಅದನ್ನು 18 ತಿಂಗಳಾಗಿರೋದು ಬಲ್ತೋಗಿರೋದ್ರಿಂದ ಆ ಮಾಂಸ ಕೊಟ್ಬಿಟ್ಟು ನಿಮಗೆ ನಾಟಿ ಕೋಳಿ ಅಂತ ಯಾಮಾರಿಸ್ತಾರೆ. ಒಂದು 10, 20, 30, 50 ರೂಪಾಯಿ ಕಮ್ಮಿ ಕೊಡ್ಬೋದು, ಆದರೆ ಯಾಮಾರಿಸ್ತಾ ಇದ್ದಾರೆ. ಆದರೆ ಅದ್ರ ವಿಶೇಷ ಏನಂದರೆ 18 ತಿಂಗಳಿರ್ಬೇಕಾದ್ರೆ ಅದು ಆ್ಯಂಟಿಬಯೋಟಿಕ್ ಮೆಡಿಸಿನ್ ತಿಂದಿರುತ್ತೆ. ಹಾಗಾಗಿ ಆ ಮೂಳೆ ಕಡಿದು ಪುಡಿ ಆಗುತ್ತೆ. ನೀವು ಚೆಕ್ ಮಾಡ್ಬೋದು, ನಾಟಿ ಕೋಳಿ ತಿನ್ನೋ ಜಾಗದಲ್ಲಿ ಚೆಕ್ ಮಾಡ್ಬೋದು. ತೊಡೆ ಪೀಸ್ ಆಗ್ಬೋದು, ಬೆನ್ ಪೀಸ್ ಆಗ್ಬೋದು, ದಗ್ರಿ ಪೀಸ್ ಆಗ್ಬೋದು, ಯಾವುದೇ ಮೂಳೆ ಆಗಲಿ ಕಡ್ದುಬಿಟ್ಟು ಆರಾಮಾಗಿ ರೋಲ್ ಮಾಡ್ಬೋದು, ಉಂಡೆ ಮಾಡ್ಬೋದು. ನನ್ನ ಮಾತು ನಿಮ್ಮ ನಂಬಿಕೆ ಇಷ್ಟ ಇಲ್ಲ ಅಂದರೆ ನೀವು ಚೆಕ್ ಮಾಡಿ, ಮನೇಲಿ ಹೋಗಿ ಖಂಡಿತ ಅಡುಗೆ ಮಾಡಿ ತಿನ್ನೋಡಿ. ಅದೇ ಬನ್ನಿ, ಒಂದು ನಾಟಿ ಕೋಳಿ ಕೊಡ್ತೀನಿ, ಅದನ್ನು ಬಾಯ್ಲ್ ಮಾಡಿ ಮೂಳೆ ಕಡ್ದು ನೋಡಿ. ಯಾಕೆ ಅಂದರೆ ಸತ್ಯ ಇದೆಯಲ್ಲ, ಅದು ತುಂಬ ಕಷ್ಟ ತಿಳ್ಸೋಕ್ಕೆ. ಊರೆಲ್ಲ ಅವರೇ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ನಾವೊಬ್ಬರು ಅನ್ನೋ ಅಂಥ ಪರಿಸ್ಥಿತಿ ಬಂದಿದೆ. ಆದರೆ ಎಷ್ಟೋ ಜನಕ್ಕೆ ತಿಳಿಸ್ಬೇಕಾಗಿರೋದು ನನ್ನ ಕರ್ತವ್ಯ ಆಗಿದೆ. ನಮ್ಮಲ್ಲಿ ಮೋಸ ಇಲ್ಲ, ಫ್ರಾಡ್ ಇಲ್ಲ. ಒಂದು 10, 20, 30 ರೂಪಾಯಿ ಒಂದು ಪ್ಲೇಟ್ ಜಾಸ್ತಿ ತಗೋತೀವಿ, ಒರಿಜಿನಲ್ ನಾಟಿ ಕೋಳಿ ಕೊಡ್ತೀವಿ. ಬೇರೆ ಕಡೆ ಎಲ್ಲ 120 ರೂಪಾಯಿ ಮೊಟ್ಟೆ ಕೋಳಿ ಕೊಟ್ಟು ನಾಟಿ ಕೋಳಿ ಅಂತಾರೆ ಸ್ವಲ್ಪ ಜನ. ಆದರೆ ನಾನು ಪ್ರೆಸೆಂಟ್ ರೈತರಿಗೆ 500 ರೂಪಾಯಿ ಕೊಡ್ತೀನಿ, ಸಂತೆಗೆ ಹೋದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಇಂಥ ಒರಿಜಿನಲ್ ನಾಟಿ ಕೋಳಿನ ನಮ್ಮ ಹೋಟ್ಲಲ್ಲಿ ಕೊಡ್ತೀವಿ. ದಯವಿಟ್ಟು ಯಾಮಾರಬೇಡಿ, ಎಲ್ಲೇ ಊಟ ಮಾಡಿ, ಮೂಳೆ ಕಡಿಯೋದನ್ನ ಮಾತ್ರ ಮರಿಬೇಡಿ.
ಈ ಕೋಳಿಗಳು ಎಲ್ಲ ಲಾಟ್ ಮಾಡ್ಕೊಂಡಿದ್ದೀನಿ. ಗೋಣಿ ಚೀಲದಲ್ಲೂ ತುಂಬ್ಕೊ ಬಂದಿದ್ದಾರೆ. ಗೋಣಿ ಚೀಲ ತೆಳ್ಳಗಿರೋದ್ರಿಂದ ಒಳ್ಳೆ ಗಾಳಿ ಆಡ್ತಿದೆ.
ಸಂತೆಗೆ ಬಂದರೆ ನನ್ನ ಸ್ನೇಹಿತರುಗಳು ಅವರೆಲ್ಲ ಕೋಳಿ ತಗೊಂಬರ್ತಾರೆ. ಇವರೇ ಕಾಲ್ನ ಕಟ್ಟಿರೋ ಕಾಲ್ನ ತೈಂದರ ಬಿಚ್ಚಿ ಎಲ್ಲ ಜಾಲರಿಗೆ ಹಾಕ್ತಾರೆ. ದಯವಿಟ್ಟು ವೀಕ್ಷಕರಲ್ಲಿ ಮನವಿ, ಜಾಲರಿಗೆ ಹಾಕೋ ಬರೋದು ಕಾಮನ್ನು ಕೋಳಿಗಳನ್ನ. ಹಾಗಾಗಿ ಇದು ಪ್ರಾಣಿ ಹಿಂಸೆ ಮಾಡ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಪ್ರಾಣಿ ಹಿಂಸೆ ಅನ್ಕೋಬೇಡಿ.
ಇದು ಒಬ್ಬರು ಲಾಟ್ ಹಾಕೊಂಡಿದ್ದಾರೆ. ನಾಟಿ ಕೋಳಿ ಡಿಸ್ಟಿಕ್ ಡಿಸ್ಟಿಕ್ಗೆ ಮಾರಾಟ ಮಾಡ್ತಾರೆ.
ಇವೆಲ್ಲ ಪ್ಯೂರ್ ಒರಿಜಿನಲ್ ನಾಟಿ ಕೋಳಿಗಳಾಗಿದೆ. ಒಳ್ಳೆ ಸೈಜಿನ ಹುಂಜುಗಳು, ಹುಂಜಕ್ಕೂ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಇದು ಸಂತೆಲಿ ಆಗಲೇ ಹೇಳಿದೆ ನಮ್ಮ ಬ್ರೋಕರ್ಗಳು ಅಂತ, ಇವರು ನಮ್ಮ ಬ್ರೋಕರು ದಳ್ಳಾಳಿ ಆಗಿರ್ತಾರೆ. ಯಾಕೆ ಅಂದರೆ ರೈತ ಬೆಳೆದದ್ನೇ ರೈತನೇ ಮಾರೋಕ್ಕಾಗಲ್ಲ. ಯಾಕೆ ರೈತರಿಂದ ದಳ್ಳಾಳಿ ಅದು ಕಾಮನ್ನು, ಲೋಕ ರೂಢಿ, ಚೈನ್ ಲಿಂಕು. ಹಾಗಾಗಿ ಎಲ್ಲರದು ಜೀವನ ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಿಂದ ಈ ಮಾರ್ಕೆಟ್ ನಡೀತದೆ. ಹಾಗಾಗಿ ಎಲ್ಲರಿಗೂ ಸಹಕರಿಸಬೇಕು ನಾವು. ನೋಡಿ, ಆಲ್ರೆಡಿ ತುಂಬ್ಕೋತಾ ಇದ್ದೀವಿ ಕಾರ್ ಒಳಗಡೆ. ನಮ್ಮ ಕೋಳಿ ಕೊಡೋರು ತುಂಬ ಹೆಲ್ಪ್ ಮಾಡ್ತಾರೆ ನನಗೆ. ಅವ್ರಿಗೆ ಈ ವಿಡಿಯೋ ಮುಖಾಂತರ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಎಲ್ಲರ ಸಹಕಾರ ಇದ್ರೇ ಒಂದು ಸಂಸ್ಥೆ ನಡೆಯೋಕ್ಕಾಗೋದು. ಆಲ್ರೆಡಿ ತುಂಬ್ಕೊಂಡಿದ್ದೀನಿ. ಈ ರೀತಿ ಕೋಳಿ ತೊಗೊಬಂದು ಎಷ್ಟೇ ಕಿಲೋಮೀಟ್ರ್ ಹೋದರೂ ಏನೂ ಆಗಲ್ಲ. ಯಾಕೆಂದರೆ ನಾಟಿ ಕೋಳಿ ಅಂದರೆ ನಾಟಿ ಕೋಳಿ ಗತ್ತು, ನಾಟಿ ಕೋಳಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗಿರುತ್ತೆ, ಏನೂ ಸಮಸ್ಯೆ ಇಲ್ಲ. ಇಂಥ ಒರಿಜಿನಲ್ ನಾಟಿ ಕೋಳಿಗೆ ನಾವು ತಿಂದರೆ ನಮ್ಮ ಬಾಡಿಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ರಿಯಲ್ ರಿಯಲ್ ರಿಯಲ್.
ನಮ್ದೊಂದು ಸ್ಪೆಷಾಲಿಟಿ ಇದೆ, ಏನಂತೀರಾ? ಯಾರನ್ನ ತನ್ಕೊ ಬರ್ಲಿ, ಯಾವ ಜಿಲ್ಲೆಯನ್ನ ತರ್ಲಿ, ಯಾವ ತಾಲೂಕಿನ ತರ್ಲಿ, ಯಾವ ಊರನ್ನ ತರ್ಲಿ, ಯಾವ ಬೀದಿಲನ್ನ ತರ್ಲಿ, 1 kg ಕೋಳಿಗೆ ಪ್ರೆಸೆಂಟ್ 500 ರೂಪಾಯಿ ರೈಟ್ ಕೊಡ್ತಾ ಇದ್ದೀನಿ ನಾನು. ಆದ್ರೆ ಒರಿಜಿನಲ್ ರೀತಿ ಆಗಿರ್ಬೇಕು, ತಾಯಿ ಕೋಳಿ ಮೊಟ್ಟೆ ಇಕ್ಸಿ ಮರಿ ಮಾಡಿಸಿ ಬೆಲೆ ಬಿಟ್ಟೇ ಸಾಕಿರ್ಬೇಕು. ನೀವು ತತ್ತೀರಾ, ನೀವು ತತ್ತೀರಾ, ನೀವು ತತ್ತೀರಾ? ಯಾರು ತನ್ನಿ, ತಗೊಳ್ಳೋಕೆ ನಾನು ರೆಡಿ ಇದ್ದೀನಿ. ಆದ್ರೆ ತರೋಕ್ ಮುಂಚೆ ಯಾವ ರೀತಿ ಸಾಕಿದ್ರಲ್ಲ ವಿಡಿಯೋ ಮಾಡ್ಬೇಕು, ನನಗೆ ಫೋನ್ ಮಾಡಿ ಹೇಳ್ಬೇಕು.
Shankar Nati Koli family Dabha, Ramanagara, Bengaluru, Magadi road, Tavarekere ಹತ್ರ ವನಗನಟ್ಟಿ, ಶಂಕರ್ ನಾಟಿ ಕೋಳಿ ಫ್ಯಾಮಿಲಿ ಗಾರ್ಡನ್. ಇವೆರಡೂ ನಮ್ಮ ಹೋಟ್ಲಿಗೆ ಒರಿಜಿನಲ್ ನಾಟಿ ಕೋಳಿ ತೊಗೊಂಬಂದಿದ್ದೀನಿ. ನಾಟಿ ಕೋಳಿ ಇರೋದೇ ತಿನ್ನೋಕ್ಕೋಸ್ಕರ, ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ನಾಟಿ ಕೋಳಿ ಖುಷಿಯಿಂದ ಹೊರಗಡೆ ಓಡಾಡ್ಕೊಂಡಿರ್ತವೆ. ಕೊನೆಗಾಲದಲ್ಲಿ ನಾನು ತೊಗೊಂಬಂದಿದ್ದೀನಿ. ಈ ಕೊನೆಗಾಲದಲ್ಲಿ ಅವಕ್ಕೆ ತಣ್ಣಗಿರಲಿ ಅನ್ನೋಕ್ಕೋಸ್ಕರ AC ಕಾರಲ್ಲಿ ತೊಗೊಂಬಂದಿದ್ದೀನಿ. ಜೈ ನಾಟಿ ಕೋಳಿ, ಜೈ ನಾಟಿ ಕೋಳಿ, ಜೈ ನಾಟಿ ಕೋಳಿ. ಯಾರೂ ತಪ್ಪು ತಿಳ್ಕೊಬೇಡಿ, ಒರಿಜಿನಲ್ ನಾಟಿ ಕೋಳಿ ತಿನ್ನೋಕ್ಕೆ ಆರೋಗ್ಯ ಆರೋಗ್ಯ ಚೆನ್ನಾಗಿರುತ್ತೆ.
ನೀವು ಎಷ್ಟೋ ಜನ ಹೋಟ್ಲುಗಳು ಮಾಡಿರ್ತೀರಾ, ಲಾಸ್ ಆಗಿರ್ತಾರೆ. ಎಷ್ಟೋ ಜನ ಒಳ್ಳೆ ಕೆಲಸದಲ್ಲಿ ಇರ್ತೀರಾ, ಅನ್ಎಕ್ಸ್ಪೆಕ್ಟೆಡ್ ಕೆಲಸ ಬಿಟ್ಟು ಬೇಜಾರಲ್ಲಿ ಇರ್ತೀರಾ. ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮನುಷ್ಯನಿಗೆ ಬದಲಾವಣೆ ಆಗೋದು ಸಹಜ, ಏಳು ಬೀಳು ಸಹಜ. ಆಗಿದ್ರೆ ನಿಮಗೂ ಆಸಕ್ತಿ ಇದ್ದರೆ, ಹೋಟ್ಲುಗಳೇ ಕೆಲಸ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ನಮ್ಮ ಹತ್ರ ಬನ್ನಿ, ಕೆಲಸ ಮಾಡಿ. ಕೆಲವೇ ತಿಂಗಳುಗಳಲ್ಲಿ ನಿಮಗೆ ಓನರ್ ಆಗೋದು ಪ್ಲ್ಯಾನ್ ಕೊಡ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಫೋನ್ ಮಾಡಿ. ಖಂಡಿತ ನಮ್ಮ ಹೋಟ್ಲಿಗೆ ಬಂದು ನೀವು ಖಂಡಿತ ಮೂಳೆ ಕಡಿಲೇಬೇಕು. ಇದು ನನ್ನ ರಿಕ್ವೆಸ್ಟು. ಇದ್ರ ಬಗ್ಗೆ ಮೂಳೆ ಬಗ್ಗೆ ಯಾರು ಬೇಕಾದ್ರೂ ಚಾಲೆಂಜ್ ಬರ್ಬೋದು. ಡೈರೆಕ್ಟಾಗಿ ಬಾಯ್ಲ್ ಮಾಡಿ ತಿನ್ಸಕ್ಕೆ ನಾನು ರೆಡಿ ಇದ್ದೀನಿ. ಪದೇ ಪದೇ ಮೂಳೆ ಬಗ್ಗೆ ಹೇಳ್ಬಾರ್ದು ಅಂತ ನಾನು ಅನ್ಕೋತೀನಿ. ಯಾಕೆ ಅಂದರೆ ಜನಕ್ಕೆ ತಿಳಿಸೋಕ್ಕೋಸ್ಕರ ಹೇಳಲೇಬೇಕು, ಯಾರು ಬೇಜಾರು ಮಾಡ್ಕೋಬೇಡಿ.
ನೋಡಿ, ಖಾಲಿ ಜಾಲರಿ ತುಂಬ ವಿಡಿಯೋಗಳನ್ನು ನೋಡಿರ್ತೀರ, ಫುಲ್ ಇರ್ತದೆ. ಈಗ ಖಾಲಿಯಾಗಿದೆ. ಈಗ ನಾನು ತುಂಬ್ಕೋತಾ ಇದ್ದೀನಿ, ತಗೊಬಂದು. ಇವೆಲ್ಲ ಈಗ ಆಲ್ರೆಡಿ ತುಂಬ್ಕೊಂಡಿದ್ದೀನಿ. ಇಷ್ಟು ಕೋಳಿನ ನಾನು ವಾರಕ್ಕೊಂದ್ಸರಿ ಸ್ಟಾಕ್ ಮಾಡ್ಕೋತೀನಿ, ಒಂದೊಂದು ಸರಿ ಖಾಲಿನೂ ಆಗಿರುತ್ತೆ. ಇಂಥ ಕೋಳಿ ತಂದು ಸೌದೆ ಒಲೆಯಲ್ಲಿ ಬಾಯ್ಲ್ ಮಾಡಿ ನಮ್ಮ ಗ್ರಾಹಕರಿಗೆ ರುಚಿಕರಾದ ಊಟ ಕೊಡ್ತೀನಿ.
ನಾನು ಹೇಳಿದೆ ನಮ್ಮ ರೈತರಿಗೆ ಒಂದು ಹುಮ್ಮಸ್ ಕೊಡೋ ವಿಚಾರ ಹೇಳ್ತೀನಿ ಅಂತ. ಹುಮ್ಮಸ್ ಏನಪ್ಪ ಅಂದರೆ, ನೀವೇನು ಮಾಡಬೇಕು ಅಂದರೆ ಒಂದು 5-10 ಕೋಳಿ ತಗೊಳ್ಳಿ, ಅದರಲ್ಲಿ ಮೊಟ್ಟೆ ಇಕ್ಸಿ, ಅದರಲ್ಲೇ ತಾಯಿ ಕೋಳಿಲಿ ಮರಿ ಮಾಡಿಸಿ, ಕಾವ್ಯ ಕೂರಿಸಿ, ಆಚೆಗಡೆ ಬುಟ್ಟಿ ಬಯಲಲ್ಲಿ ಬುಟ್ಟಿ ನೋಡಿ, ಆ ಮರಿಗಳ ಜೊತೆ ತಾಯಿ ಜೊತೆ ಮರಿಗಳು ಆಡ್ತಾ ಇರೋದ್ರಿಂದ ಆ ಹುಂಜ ಯಾಟೆ ಫೈಟ್ ಆಡೋದು, ಕುಸ್ತಿ ಮಾಡೋದು, ಸರಸ ಸಲ್ಲಾಪ ಆಡೋದು, ಇವೆಲ್ಲ ನೋಡ್ತಿದ್ರೆ ನಿಮ್ಮ ಮೈಂಡು ಎಷ್ಟೇ ಟೆನ್ಷನ್ ಇದ್ರು ಫ್ರೀ ಆಗುತ್ತೆ. ಆ ಅನುಭವ ಪಟ್ಟವ್ರಿಗೆ ಗೊತ್ತು. ಎಲ್ಲರೂ ನಾಟಿ ಕೋಳಿ ಸಾಕಾಣಿಕೆ ಮಾಡಿ. ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಕೋಳಿ ತರ್ತೀವಿ, ಎಷ್ಟು ತರ್ತೀವಿ, ಕೋಳಿ ವಿಚಾರ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನೋಡಿ ನಾವು ಎಷ್ಟು ಕೋಳಿ ಕಟ್ ಮಾಡ್ತೀವಿ, ಯಾವ ರೀತಿ ಸೌದೆ ಒಲೆಯಲ್ಲಿ ಬಾಯ್ಲ್ ಮಾಡ್ತೀವಿ ಅಂತ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಎರಡು ಹೋಟ್ಲು ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.